Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಎಲ್ಲ ಎಸ್ ಎಲ್ ಸಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮದು ಫೈನಲ್ ಟೈಮ್ ಟೇಬಲ್ ಅಂತಿಮ ವೇಳಾಪಟ್ಟಿ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮಂಡಳಿ ಕೆ ಎಸ್ ಎ ಬಿ ಬಂದ್ಬಿಟ್ಟು ಇತ್ತೀಚೆಗೆ ನಿಮ್ಮದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಅದೇ ರೀತಿ ದ್ವಿತೀಯ ಪಿ ಯು ಸಿ ಅಂತಿಮ ವೇಳಾಪಟ್ಟಿಯನ್ನು ಕೂಡ ಪ್ರಕಟಣೆ ಕೂಡ ಮಾಡಿದೆ. ವಿದ್ಯಾರ್ಥಿಗಳು ನಿಮ್ಮ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಭೇಟಿ ನೋಡ್ಬೋದು. ಇಲ್ಲಿ ವೇಳಾಪಟ್ಟಿ ಬಗ್ಗೆ ನೋಡೋದಾದ್ರೆ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಿಮಗೆ ಎಸ್ ಎಲ್ ಸಿ ಪರೀಕ್ಷೆಗಳು ಕಂಡಕ್ಟ್ ಮಾಡ್ತಾರೆ. ಮಾರ್ಚ್ ಟ್ವೆಂಟಿ ಫಸ್ಟಿಂದ ಏಪ್ರಿಲ್ ನಾಲ್ಕರವರೆಗೂ. ದಿನಾಂಕದ ಬಗ್ಗೆ ಹೇಳೋದಾದ್ರೆ ಮಾರ್ಚ್ ಇಪ್ಪತ್ತೊಂದು ನಿಮಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮೊದಲ ಭಾಷೆ ಇರುತ್ತೆ ಮಾರ್ಚ್ ಇಪ್ಪತ್ತೊಂದರಂದು. ಮಾರ್ಚ್ ಇಪ್ಪತ್ನಾಲ್ಕರಂದು ಗಣಿತ ಇರುತ್ತೆ. ಮಾರ್ಚ್ ಇಪ್ಪತ್ತೇಳರಂದು ವಿಜ್ಞಾನ ಇರುತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಸಮಾಜ ವಿಜ್ಞಾನ ಇರುತ್ತೆ. ಏಪ್ರಿಲ್ ಒಂದರಂದು ಮೂರನೇ ಭಾಷೆ, ಏಪ್ರಿಲ್ ನಾಲ್ಕರಂದು ಎರಡನೇ ಭಾಷೆ ಕೂಡ ಇರುತ್ತೆ. ಇದು ಬಂದ್ಬಿಟ್ಟು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ. ದ್ವಿತೀಯ ಪಿ ಯು ಸಿ ಕೂಡ ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಮಾರ್ಚ್ ಒಂದರಿಂದ ಮಾರ್ಚ್ ಎಪ್ಪತ್ತರವರೆಗೂ ಇರುತ್ತೆ. ದಿನಾಂಕ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಎರಡು ಕೂಡ ಎಲ್ಲ ಎರಡರದ್ದು ಕೂಡ ಅಂತಿಮ ವೇಳಾಪಟ್ಟಿ ಆಗಿರುತ್ತೆ. ಮಾರ್ಚ್ ಒಂದು Kannada and Arabic, March three ಗಣಿತ ತರ್ಕಶಾಸ್ತ್ರ ವ್ಯವಹಾರ ಅಧ್ಯಯನ, ಮಾರ್ಚ್ ಫೋರ್ ಅದರ್ ಲ್ಯಾಂಗ್ವೇಜಸ್ ಯಾವಿದೆ ಅದು, ಮಾರ್ಚ್ ಫೈವ್ ರಾಜಕೀಯ ವಿಜ್ಞಾನ ಸ್ಥಿತಿಶಾಸ್ತ್ರ, ಮಾರ್ಚ್ ಏಳು ಇತಿಹಾಸ ಭೌತಶಾಸ್ತ್ರ, ಮಾರ್ಚ್ ಹತ್ತು ಐ ಐಚ್ಛಿಕ ಕನ್ನಡ ಲೆಕ್ಕಶಾಸ್ತ್ರ ಭೂವಿಜ್ಞಾನ ಗೃಹ ವಿಜ್ಞಾನ, ಮಾರ್ಚ್ ಹನ್ನೆರಡು ಮನೋವಿಜ್ಞಾನ ರಸಾಯನಶಾಸ್ತ್ರ ಮೂಲಗಣಿತ, ಮಾರ್ಚ್ ಹದಿಮೂರು ಅರ್ಥಶಾಸ್ತ್ರ, ಮಾರ್ಚ್ ಹದಿನೈದು ಇಂಗ್ಲಿಷ್, ಮಾರ್ಚ್ ಹದಿನೇಳು ಭೂಗೋಳಶಾಸ್ತ್ರ, ಮಾರ್ಚ್ ಹದಿನೆಂಟು ಜೈವಿಕಶಾಸ್ತ್ರ ಸಮಾಜಶಾಸ್ತ್ರ ಎಲೆಕ್ಟ್ರಾನಿಕ್ಸ್ ಕಂಪ್ಯೂಟರ್ ಸೈನ್ಸ್, ಮಾರ್ಚ್ ಹತ್ತೊಂಬತ್ತರಂದು ಹಿಂದೂಸ್ತಾನಿ ಸಂಗೀತ ಮತ್ತು ಅದರ್ಸ್, ಮಾರ್ಚ್ ಇಪ್ಪತ್ತರಂದು ಹಿಂದಿ. ಒಟ್ಟು ನಿಮಗೆ ಅಫಿಷಿಯಲ್ ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಇದರ ಮೇಲೆ ನೀವು ತಯಾರಿ ಮಾಡ್ಕೊಳ್ಳಿ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸಂಪೂರ್ಣ ಬರಬೇಕಾದ್ರೆ ಹೋಗಿ ನೀವು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ನೋಡಬಹುದು. ಇದು ಇವತ್ತಿನ ವಿಡಿಯೋ. Thank you.